ಸತ್ಯವನ್ನ ಹೇಳಬೇಕಿದ್ದ ಮೀಡಿಯಾಗಳು ಮೋದಿ ಸರ್ಕಾರದ ತುತ್ತೂರಿಯಾಗಿ ಮಡಿಲ ಮೀಡಿಯಾ ಆಗಿರುವ ಕಾಲ ಇದು. ವಿಪಕ್ಷದಂತೆ ಕೆಲಸ ಮಾಡಬೇಕಿದ್ದ ಮೀಡಿಯಾಗಳು ವಿಪಕ್ಷದ ವಿರುದ್ಧವೇ ಸರ್ಕಾರದ ಸಮರ್ಥನೆಗೆ ನಿಂತು ಬಿಟ್ಟಿರುವ ಈ ಕಾಲಘಟ್ಟದಲ್ಲಿ ವಿಪಕ್ಷ ನಾಯಕ ರಾಹುಲ್ ಗಾಂಧಿಯವರೇ ಪತ್ರಕರ್ತರ ಪಾತ್ರವನ್ನ ನಿರ್ವಹಿಸಿದ್ದಾರೆ. ಇಂಡಿಯನ್ ಎಕ್ಸ್ಪ್ರೆಸ್ ಪತ್ರಿಕೆಯ ಸಂಪಾದಕೀಯ ಪುಟದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಹಾರಾಷ್ಟ್ರ ಚುನಾವಣೆಯ ಕುರಿತು ಲೇಖನ ಬರೆದಿದ್ದಾರೆ. ಈ ಲೇಖನ ಹಿಂದಿ, ಮರಾಠಿ, ಮಲಯಾಳಂ, ತಮಿಳು, ಒಡಿಯಾ, ಉರ್ದು, ಪಂಜಾಬಿ, ಕನ್ನಡ, ಬಂಗಾಳಿ ಭಾಷೆಯ ಶನಿವಾರ ಪ್ರಕಟವಾಗಿದೆ. ಮ್ಯಾಚ್ ಫಿಕ್ಸಿಂಗ್ ಮಹಾರಾಷ್ಟ್ರ ಎಂಬ ಅದರ ಶೀರ್ಷಿಕೆಗೆ ಹೇಳುವಂತೆ ಕಳೆದ ನವೆಂಬರ್ನಲ್ಲಿ ನಡೆದ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಗೆಲುವು ಸಾಧಿಸಲು ಬಿಜೆಪಿ ಮ್ಯಾಚ್ ಫಿಕ್ಸಿಂಗ್ ನಡೆಸಿದೆ ಎಂದು ಗಂಭೀರ ಆರೋಪ ಮಾಡಿದ್ದಾರೆ. ಮೋಸ ಮಾಡುವಂತಹ ಪಕ್ಷ ಗೆಲ್ಲಬಹುದು, ಆದರೆ ಸಂಸ್ಥೆಗಳಿಗೆ ಹಾನಿ ಮಾಡೋಕೆ ಫಲಿತಾಂಶದಲ್ಲಿ ಸಾರ್ವಜನಿಕ ನಂಬಿಕೆಯನ್ನ ನಾಶಪಡಿಸುತ್ತೆ ಅಂತವರು ಬರೆದಿದ್ದಾರೆ. ಸಂಬಂಧಪಟ್ಟಂತ ಎಲ್ಲ ಭಾರತೀಯರು ಪುರಾವೆಗಳನ್ನ ನೋಡಬೇಕು, ಸ್ವತಃ ನಿರ್ಣಯಿಸಬೇಕು, ಸರ್ಕಾರ ಪ್ರಶ್ನೆಗಳಿಗೆ ಉತ್ತರಿಸುವಂತೆ ಒತ್ತಾಯಿಸಬೇಕು ಎಂದು ಹೇಳಿದ್ದಾರೆ. ಮಹಾರಾಷ್ಟ್ರದ ಮ್ಯಾಚ್ ಫಿಕ್ಸಿಂಗ್ ಮುಂದೆ ಬಿಹಾರಕ್ಕೆ ಬರುತ್ತೆ, ನಂತರ ಬಿಜೆಪಿ ಸೋಲುವ ಕಡೆಗಳಲ್ಲಿ ಎಲ್ಲ ಬರುತ್ತೆ ಅಂತ ರಾಹುಲ್ ಬರೆದಿದ್ದಾರೆ. ರಾಹುಲ್ ಗಾಂಧಿ ಮತ್ತು ವಿರೋಧ ಪಕ್ಷಗಳು ಮಾಡುತ್ತಿರುವ ಆರೋಪ ಏನಂದ್ರೆ, ಯಾವುದೇ ಚುನಾವಣೆಯನ್ನ ಕದಿಯೋಕೆ, ಅಕ್ರಮ ಮಾಡೋಕೆ ಒಂದು ವಿಧಾನವನ್ನ ರೂಪಿಸಲಾಗಿದೆ ಎನ್ನುವುದು. ವಿರೋಧ ಪಕ್ಷದ ನಾಯಕರು ಈ ಪ್ರಶ್ನೆಯನ್ನ ಎತ್ತಿರೋದು ಇದೇ ಮೊದಲಲ್ಲ. ಪ್ರತಿ ಚುನಾವಣೆಯ ಹೊಸ್ತಿಲಲ್ಲಿ ರಾಜಕೀಯ ಪಕ್ಷಗಳು ಚುನಾವಣಾ ಆಯೋಗಕ್ಕೆ ಹೋಗೋದು ಒಂದು ರೀತಿಯಲ್ಲಿ ರೂಢಿನೇ ಆಗಿದೆ. ನಂತರ ವಿಪಕ್ಷಗಳು ಆಯೋಗಕ್ಕೆ ದೂರನ್ನ ನೀಡುತ್ತೆ, ಆಯೋಗ ಅವರೊಂದಿಗೆ ಮಾತನಾಡುವಂತಹ ಭರವಸೆಗಳನ್ನ ಕೊಡುತ್ತೆ. ಅಷ್ಟೊತ್ತಿಗಾಗಲೇ ಚುನಾವಣೆಯೇ ಮುಗಿದು ಹೋಗಿರುತ್ತೆ. ಆದ್ರೆ ಮದರ್ ಆಫ್ ಡೆಮಾಕ್ರಸಿ ಅಂತ ಹೇಳುವ ದೇಶದಲ್ಲಿ ಪ್ರಜಾಪ್ರಭುತ್ವವನ್ನ ನಾಶಗೊಳಿಸುತ್ತಿರುವ ಕೆಲಸ ನಡೆಯುತ್ತಿರುವುದರ ಬಗ್ಗೆ ವಿಪಕ್ಷಗಳು ಆರೋಪವನ್ನ ಮಾಡುತ್ತಲೇ ಇವೆ. ಚುನಾವಣೆಗಳು ಮತ್ತೆ ಬರುತ್ತಿವೆ. ಅದಕ್ಕಾಗಿಯೇ ರಾಹುಲ್ ಗಾಂಧಿ ಲೇಖನದ ಮೂಲಕ ಮತದಾರರು ಮತ್ತೊಮ್ಮೆ ಈ ಚರ್ಚೆಗೊಳ್ಳುವಂತೆ ಮಾಡಿದ್ದಾರೆ. ಮಹಾರಾಷ್ಟ್ರ ಚುನಾವಣೆಯ ಬಗ್ಗೆ ಈಗಾಗಲೇ ಬಹಳಷ್ಟು ಚರ್ಚೆಯಾಗಿದೆ. ಆದ್ರೆ ಈಗ ಆ ಚರ್ಚೆ ಪೂರ್ತಿ ಹಿಂದಕ್ಕೆ ಸರಿದಿದೆ. ರಾಹುಲ್ ಗಾಂಧಿ ಅದರ ಬಗ್ಗೆ ಬರೆಯುವ ಮೂಲಕ ಅದನ್ನ ಮತ್ತೊಮ್ಮೆ ಚರ್ಚೆಗೆ ತಂದಿದ್ದಾರೆ. ಇಂಡಿಯನ್ ಎಕ್ಸ್ಪ್ರೆಸ್ ಪತ್ರಿಕೆಯ the ideas ಪೇಜ್ನಲ್ಲಿ ಈ ಬಗ್ಗೆ ಅದು ಬುದ್ಧಿಜೀವಿಗಳು, ಪತ್ರಕರ್ತರು, ಕೆಲವೊಮ್ಮೆ ರಾಜಕಾರಣಿಗಳು ಬರೆಯುವ ಕಾಲಂ ಆಗಿದೆ. ಎಲ್ಲರೂ ಬಹುಶಃ ಮರೆತಿರಬಹುದು. ರಾಜಕಾರಣಿ ಮರೆತಿರದ ವಿಷಯದ ಬಗ್ಗೆ ರಾಹುಲ್ ಈ ಬರಹದಲ್ಲಿ ಮಾತನಾಡುತ್ತಿದ್ದಾರೆ. ಮಹಾರಾಷ್ಟ್ರದಲ್ಲಿ ಚುನಾವಣೆಯ ನಂತರ ಪ್ರಶ್ನೆಗಳನ್ನು ಎತ್ತಲಾಯಿತು. ಆ ಪ್ರಶ್ನೆಗಳ ಬಗ್ಗೆ ಆಯೋಗಕ್ಕೆ ದೂರು ಕೂಡ ನೀಡಲಾಯಿತು. ರಾಹುಲ್ ಆ ಗಂಭೀರ ಪ್ರಶ್ನೆಗಳನ್ನ ಮತ್ತೊಮ್ಮೆ ನಮ್ಮ ಮುಂದೆ ಇಡ್ತಾ ಇದ್ದಾರೆ. ಫೆಬ್ರವರಿ ಮೂರರಂದು ರಾಹುಲ್ ಗಾಂಧಿಯವರು ಮಹಾರಾಷ್ಟ್ರ ಚುನಾವಣೆಯಲ್ಲಿ ನಡೆದಿದೆ ಎನ್ನಲಾದ ಅಕ್ರಮಗಳ ಬಗ್ಗೆ ಸಂಸತ್ತಿನಲ್ಲಿ ಹೇಳಿಕೆಯನ್ನ ನೀಡಿದರು. ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯನ್ನ ಬಿಜೆಪಿ ಹೇಗೆ ದುರುಪಯೋಗಪಡಿಸಿಕೊಂಡಿತ್ತು ಅನ್ನೋದನ್ನ ಅವರ ಲೇಖನ ಹಂತ ಹಂತವಾಗಿ ವಿವರಿಸುತ್ತೆ. ಮೊದಲ ಹಂತ, ಚುನಾವಣಾ ಆಯೋಗ ನೇಮಿಸುವ ಸಮಿತಿಯನ್ನೇ ತಿರುಚಿದ್ದು. ಎರಡನೇ ಹಂತ, ಮತದಾರರ ಪಟ್ಟಿಗೆ ನಕಲಿ ಮತದಾರರನ್ನ ಸೇರಿಸಿದ್ದು. ಮೂರನೇ ಹಂತ, ಬಿಜೆಪಿ ಗೆಲ್ಲಬೇಕಿರುವ ಸ್ಥಳಗಳಲ್ಲಿ ಅಥವಾ ಕ್ಷೇತ್ರಗಳಲ್ಲಿ ನಕಲಿ ಮತದಾನಕ್ಕೆ ಅವಕಾಶ ಮಾಡಿಕೊಟ್ಟದ್ದು. ನಾಲ್ಕನೇ ಹಂತ, ಸಾಕ್ಷ್ಯಗಳನ್ನ ಮರೆಮಾಚಿದ್ದು. ರಾಹುಲ್ ಅದನ್ನು ಹಂಚಿಕೊಂಡಿದ್ದಾರೆ. ಚುನಾವಣೆಯಲ್ಲಿ ಹೇಗೆ ಕದಿಯಬಹುದು ಎಂಬ ಶೀರ್ಷಿಕೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆ ಪ್ರಜಾಪ್ರಭುತ್ವವನ್ನ ದುರುಪಯೋಗ ಮಾಡಿಕೊಳ್ಳುವ ನೀಲನಕ್ಷೆಯಾಗಿತ್ತು. ಮಹಾರಾಷ್ಟ್ರದಲ್ಲಿ ಬಿಜೆಪಿ ಯಾಕೆ ಹತಾಶವಾಗಿತ್ತು ಅನ್ನೋದು ನೋಡೋದೇನು ಕಷ್ಟವೇನೂ ಇಲ್ಲ. ಫಲಿತಾಂಶ ತಿರುಚುವಿಕೆ, ಮ್ಯಾಚ್ ಫಿಕ್ಸಿಂಗ್ ಅಂತಿದೆ. ಚುನಾವಣಾ ಮತ್ತು ಭಾರತೀಯ ಜನತಾ ಪಕ್ಷ ಇವುಗಳ ಕಳ್ಳಾಟದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.